ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನೊಂದು ಭಾಳ ಡಿಫ್ರೆಂಟ್ ಆಗಿರುವಂಥ ಮೋಹನ್ ಪಾಕ್ ತೋರ್ಸಾಕೊಂತೀನಿ. ಸ್ವೀಟ್ ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೀವು ಮೇ ಬಿ ಇದನ್ನ ತಿಂದಿರಕ್ಕಿಲ್ಲ. ಭಾಳ ಅಂದ್ರೆ ರುಚಿ ಇರ್ತೈತಿ, ಬಾಯಾಗಿಟ್ರೆ ಕರ್ಗತೈತಿ. ಯಾವ ಥರ ಮಾಡೋದಂತ ಬರ್ರಿ ನೋಡೋಣ. ಒಂದು ಪ್ಯಾನ್ಗೆ ಒಂದು ಐವತ್ತು ಗ್ರಾಮು ತುಪ್ಪ ಹಾಕ್ಕೊತೀನಿ. ಅದಕ್ಕೆ ನೂರೈವತ್ತು ಗ್ರಾಮು ಬೇಸನ್ ಕಡಲೆ ಹಿಟ್ಟು ಹಾಕ್ಕೊತೀನಿ. ಇದನ್ನು ಸೇಮ್ ಯಾವ ಥರ ಮಾಡ್ಬೇಕಂದ್ರೆ, ನೀವು ಈ ಬೇಸನ್ ಲಡ್ಡು ಮಾಡ್ತೀವಲ್ಲ ಆ ಥರನ ಇದನ್ನು ತುಪ್ಪದೊಳಗೆ ಇದು ಹಿಟ್ಟು ಫುಲ್ಲು ಸ್ಮೆಲ್ ಘಮ ಘಮ ಅನ್ನುವಂಗೆ ಬರುವಂಗೆ ಇದನ್ನು ತುಪ್ಪದಾಗ ಹುರ್ಕೋಬೇಕು. ಹಸಿ ವಾಸನೆ ಇರ್ಲಾರ್ದಂಗೆ ಆಗ್ಬೇಕು ನೋಡಿರಿ, ಅಷ್ಟು ಚೆಂದಾಗಿ ಹುರ್ಕೋರಿ ಇದನ್ನು. ನೋಡಿರಿ, ಈ ಥರ ಕೆಂಪಗೆ ಆಗ್ಬೇಕು. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊತಾನೆ ಇರ್ರಿ ಸ್ವಲ್ಪ ತಣ್ಣಗಾಗೋ ಮಟ್ಟ. ಯಾಕಂತಂದ್ರೆ ನಾವು ಬಿಸಿ ಇದ್ದಾಗ ನಾವು ಬಿಟ್ಬಿಟ್ವಿ ಅಂದ್ರೆ ಆಮೇಲೆ ಹೊತ್ತು ಚಾನ್ಸಸ್ ಇರ್ತೈತಲ್ಲ, ಅದಕ್ಕೆ. ಈಗ ನೋಡಿರಿ ಮಿಕ್ಸ್ ಮಾಡಿದ್ವಿ, ಇನ್ನು ತಣ್ಣಗಾಗಕ್ಕೆ ಇಡ್ರಿ. ಈಗ ಇನ್ನೊಂದು ಪಾತ್ರೆಗೆ ನೂರೈವತ್ತು ಗ್ರಾಮ್ ಸಕ್ಕರೆ ತಗೋರಿ. ಐವತ್ತು ಗ್ರಾಮ್ ತುಪ್ಪಕ್ಕೆ ನೂರೈವತ್ತು ಗ್ರಾಮ್ ಹಿಟ್ಟಿಗೆ ನೂರೈವತ್ತು ಗ್ರಾಮ್ ಸಕ್ಕರೆ ತಗೋರಿ. ಸಕ್ಕರೆನ ಇದನ್ನು ಒಂದು ಒಂದು ಎಳೆ ಪಾಕ ಬರುವವರೆಗೇನು ಇದನ್ನು ಸಕ್ಕರೆ ಆಣ ತಗೋಬೇಕು. ಸಕ್ಕರೆ ಕರಗಿದ ಮೇಲೆ ನೋಡಿರಿ, ತೀರಾ ಪಾಕ ಗಟ್ಟಿನೂ ಆಗಬಾರ್ದು, ಎಳುವನೂ ಆಗಬಾರ್ದು. ಇಷ್ಟಾದ್ರೆ ಸಾಕು. ಇಳುವು ಪಾಕ ಅಂತಾರಲ್ಲ, ಆ ಥರ ಆದ್ರೆ ಸಾಕು, ಒಂದೆಳೆ ಪಾಕ. ಈಗಾದಮೇಲೆ ಇದು ನೋಡಿರಿ, ಕೋವಾ, ಸಪ್ಪೆ ಕೋವಾ ಸಿಗುತ್ತಲ್ಲ, ಅದನ್ನು ಒಂದು ಹಂಡ್ರೆಡ್ ಗ್ರಾಮ್ನ ಈ ಸಕ್ಕರೆ ಪಾಕದೊಳಗನ ಹಾಕಿ ಚೆಂದಾಗಿ ಕರ್ಗಿಸ್ಕೊಂಬಿಡ್ರಿ. ನೀಟಾಗಿ ಗಂಟು ಇರ್ಲಾರ್ದಂಗೆ ಈಗ ಇದನ್ನ ನೀಟಾಗಿ ಕರ್ಗಿಸ್ಕೊಂಬಿಡ್ರಿ. ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಇದ್ರದ್ದು. ಇದಕ್ಕೆ ಕಲರ್ಗೋಸ್ಕರ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ಫುಡ್ ಕಲರ್ ಹಾಕ್ಕೊತೀನಿ. ಭಾಳ ಚಲೋ ಆಗುತ್ತೆ. ಹೊರಗೆಲ್ಲ ಎಷ್ಟು ಕಾಸ್ಟ್ಲಿ ಅಂದ್ರೆ ಸಾವಿರ ರೂಪಾಯಿಗೆ ಕೆ ಜಿ ಸಿಗುತ್ತೆ ಇದು ನಿಮ್ಗೆ. ಮನೆಯೊಳಗೆ ಎಷ್ಟು ಸರಳವಾಗಿ ಮಾಡ್ಕೋಬೋದು ನೋಡಿದಿರಲ್ಲ. ಈಗ ನೋಡಿರಿ, ಇದು ಬೇಸನ್ ಎಲ್ಲ ಫುಲ್ ತಣ್ಣಗಾಗೈತಿ. ಈಗ ಇದಕ್ಕೆ ನಾವು ಕರಗಿಸಿ ಇಟ್ಕೊಂಡಿರ್ತೀವಲ್ಲ ಸಕ್ಕರೆ ಪಾಕನ, ಇದನ್ನು ಇದನ್ನೊಳಗೆ ಹಾಕೊಂಬಿಡ್ರಿ. ಡಿಫ್ರೆಂಟ್ ವೇ ನೋಡಿರಿ ಮಾಡೋದು ಎಷ್ಟು ಡಿಫ್ರೆಂಟ್ ಐತಿ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋರಿ. ಬೇಸನ್ನು ಮತ್ತು ಸಕ್ಕರೆ ಪಾಕ ಎಲ್ಲ ಮಿಕ್ಸ್ ಆಗಿ ನಾವು ಈ ಬೇರೆ ಪಾಕ ತೊಗೊತೀವಲ್ಲ, ಹಂಗೆ ಮಿಶ್ರಣ ಗಟ್ಟಿ ಆಗಬೇಕು ನೋಡಿರಿ. ಇಷ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರ್ತೈತಿ. ಹಿಂಗಾದಾಗ ಒಂದು ಮೋಲ್ಡ್ಗೆ ಅಥವಾ ಒಂದು ದೊಡ್ಡದು ಎತ್ತರಗೆ ಇರುವಂಥ ಒಂದು ತಳದ ಪಾತ್ರೆಗೇನು ನೀವು ಹಾಕ್ಕೋಬೋದು. ನಾ ಮೋಲ್ಡ್ಗೆ ಹಾಕೊಳಕೊಂಡೀನಿ. ಸ್ವಲ್ಪ ತುಪ್ಪ ಸರ್ವಿ ಸವರಿ ಅದಕ್ಕೆ ಇದನ್ನು ಹಾಕ್ಕೊಂಬಿಡ್ರಿ. ಮಿಶ್ರಣ ಎಲ್ಲ ಹಾಕ್ಕೊಂಡು ಇದನ್ನು ಗಟ್ಟಿ ಆಗುವವರೆಗೆ ಬಿಟ್ಬಿಡ್ರಿ. ಮೇ ಒಂದು ಎರಡು ಗಂಟೆವರೆಗೆ ಟೈಮ್ ಹಿಡಿತೈತೆ ಅನ್ಸುತ್ತೆ. ಒಂದು ಎರಡು ಗಂಟೆ ಇಟ್ಟು ಒಂದು ಮೇಲೆ ಒಂದು ಕ್ಯಾಪ್ ಮುಚ್ಚಿ ಇಟ್ಬಿಡ್ರಿ. ಆ ನಂತರ ತೆಗೆದು ನೋಡಿರಿ, ಗಟ್ಟಿಯಾಗಿರುತ್ತಾ? ಹೌದಾ, ಮುಟ್ಟಿ ನೋಡಿರಿ, ಗಟ್ಟಿಯಾಗೈತಿ. ಈಗ ಇದನ್ನು ಡಂಪ್ ಮಾಡಿರಿ. ಡಂಪ್ ಮಾಡಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಇದನ್ನು ಕಟ್ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಎಷ್ಟು ಡಿಫ್ರೆಂಟ್ ನಾವು ಬೇಸನ್ ಲಡ್ಡು ಮಾಡಿರ್ತೀವಿ, ಮಿಲ್ಕ್ ಪೇಡಗಳನ್ನೆಲ್ಲ ಮಾಡಿರ್ತೀವಿ, ಮೈಸೂರು ಪಾಕ್ ಮಾಡಿರ್ತೀವಿ. ಆದರೆ ಇದು ಒಂಥರ ಮೋಹನ್ ಲಾಲ್ ಅಂತ ಹೇಳಿ ಇದು ನಾರ್ತ್ ಸೈಡು ಈ ಸ್ವೀಟ್ ಮಾಡ್ತಾರೆ. ಈಗ ಇದನ್ನು ನಾನು ನಿಮ್ಗೆ ಸುಲಭವಾಗಿ ಮನೆಯೊಳಗೆ ಮಾಡೋದನ್ನು ತೋರಿಸೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಾಫ್ಟ್ ಆಗೈತಂತ, ಭಾಳ ಎಲ್ಲರಿಗೂ ಇಷ್ಟ ಆಗುತ್ತಾ. ನೀವು ಒಂದು ಸಲ ಅವಶ್ಯವಾಗಿ ಮನೆಯೊಳಗೆ ಟ್ರೈ ಮಾಡಿರಿ, ಯಾವ ಥರ ಆಗೈತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿರಿ. ನೋಡಿರಿ ಎಷ್ಟು ಸಾಫ್ಟ್ ಆಗೈತಿ, ಹೌದಾ? ಗಟ್ಟಿನೂ ಆಗಲ್ಲ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Thank you so much. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ. Thank you so much.